ಒಬ್ಬನೇ ಆಗಿರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಇರಲಿ, ಇದೇ ನಮ್ಮ ಜಾಗ. ಒಬ್ಬರು ಬಂದರು ಓಕೆ, ಇಬ್ಬರು ಬಂದರು ಓಕೆ, ಎಷ್ಟು ಜನ ಬಂದರು ಖುಷಿನೇ. ವಿನಯ್ ಗುರೂಜಿ ಅವರು
ಎಲ್ಲಿ ನೋಡಿದ್ರು ಜನಸಾಗರ, ಅವರೆಂತೂ ಕಾಣಂಗೇ ಇಲ್ಲ. ಮುನ್ನೂರೈವತ್ತು ಜನದಲ್ಲಿ ಮುನ್ನೂರು ಜನ ಬಂದಿಲ್ಲ.
ಇಂಥಂಥ ದೋಸ್ಗಳು ಅದಾರೆ. ಎಕ್ಸ್ಪೆಕ್ಟ್ ಮಾಡಕ್ ಹೋಗಲ್ಲ ನಾ ಜೀವನದಲ್ಲಿ. ಅವನಿಗೆಲ್ಲ ಹೊಸ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಇವ್ರು ಯಾರು ಅಂತ ಗೊತ್ತಿರೋದು, ಲಾಸ್ಟ್ ಟೈಮ್ ಕೊಟ್ಟವ್ರು ಬಂದು ನಮಗೆ ಅರ್ಧ ಕೈ ಕೊಟ್ಟವ್ರು ಇವರು. ಭಾಳ ದಿವಸದಿಂದ, ಭಾಳ ದಿನ ಅಲ್ಲ, ಭಾಳ ವರ್ಷದಿಂದ ಎಲ್ಲ ಫ್ರೆಂಡ್ಸ್ ಹೇಳ್ತಾ ಇದ್ರು. ಸೊ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಹೇಳ್ತಾ ಇದ್ರು, ಬ್ರೋ ಒಂದು ಮೀಟಪ್ ಮಾಡಿ ಬ್ರೋ, ಒಂದು ಮೀಟಪ್ ಮಾಡಿ ಬ್ರೋ ಅಂತ ಭಾಳ ದಿವಸದಿಂದ ಮೆಸೇಜ್ ಆಗ್ತಾಯಿದ್ರು. ಸೊ ಇನ್ಸ್ಟಾಗ್ರಾಮಲ್ಲಿ ಆಗ್ತಾಯಿದ್ರು, ಹಾಗೆ ಯೂಟ್ಯೂಬಲ್ಲಿ ಮೆಸೇಜ್ ಆಗ್ತಾಯಿದ್ರು. ಸೊ ನನಗೆ ಅನಿಸ್ತಾ ಇತ್ತು ನಾನು ಮೀಟಪ್ ಮಾಡೋಣ ಮಾಡೋಣ ಅಂತ ಅನಿಸ್ತಾ ಇತ್ತು. ಬಟ್ ನಾನೆಲ್ಲೂ ಲಾಂಗ್ ರೈಡ್ ಹೋಗಿಲ್ಲ. ಸೊ ಇಲ್ಲೇ ಸಿಂಪಲ್ ರೈಡ್ ಮಾಡ್ತಾ ಇದ್ದೀನಿ. ಸೊ ಯೂಟ್ಯೂಬ್ ಏನೋ ಮಾಡ್ತಾ ಇದ್ದೀನಿ ಒಪ್ಕೊಂತೀನಿ, ಬಟ್ ಲಾಂಗ್ ರೈಡ್ ಎಲ್ಲೂ ಹೋಗಿಲ್ಲ. ಸುಮ್ಮನೆ ಏನೋ ಒಂದು ಸಣ್ಣ ಸಾಧನೆ ಮಾಡದೇ ಇದ್ರೂ ಮೀಟಪ್ ಮಾಡೋದು ಅಷ್ಟೇನೋ ಸರಿ ಅಂತ ಅನ್ನಿಸ್ಲಿಲ್ಲ ನನಗೆ ಮುಂಚೆಯಿಂದನೂ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನೀವೆಲ್ಲರೂ ಸಾಥ್ ಕೊಟ್ಟಿರೋದ್ರಿಂದ ಹಾಗೆ ನಾನು ಅಂದ್ಕೊಂಡಿದ್ದೆ ಪ್ರಯಾಗರಾಜ್ ಹೋಗೋಣ ಅಂತೇಳಿ. ಸೊ ನೀವೆಲ್ಲರೂ ಅದಕ್ಕೆ ಸಾಥ್ ಕೊಟ್ರಿ, ಎಲ್ಲರೂ ಕೈ ಜೋಡಿಸಿದ್ರಿ. ಸೊ ಅದರಿಂದ ಯಶಸ್ವಿಯಾಗಿ ದಾವಣಗೆರೆ ಟು ಪ್ರಯಾಗರಾಜ್ ಹೋಗಿ, ಅಯೋಧ್ಯೆ ಹೋಗಿ ರಿಟರ್ನ್ ದಾವಣಗೆರೆ ಬಂದೆ. ಈ ವಿಡಿಯೋನ ಪ್ರಯಾಗರಾಜ್ ಹೋಗಿ ಬಂದು ಒಂದು ವಾರ, ಒಂದು ಎಂಟತ್ತು ದಿವಸ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ ಈ ವಿಡಿಯೋನ ಪ್ರಯಾಗರಾಜ್ ವಿಡಿಯೋಸ್ಗಳೆಲ್ಲ ಆದಮೇಲೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಅದಕ್ಕೆ ಸಾರಿ ಕೇಳ್ತೀನಿ. ಸೊ ಇವತ್ತು ಮೀಟಪ್ ಮಾಡೋಣ ಅಂತೇಳಿ. ಸೊ ಮೀಟಪ್ ಮಾಡೋಕ್ಕೆ ಮೇನ್ ಕಾರಣ ಏನಪ್ಪ ಅಂದರೆ, ಗಂಗಾ ಜಲನ ಎಲ್ಲ ಸಬ್ಸ್ಕ್ರೈಬರ್ ಫ್ರೆಂಡ್ಸಿಗೆ ಕೊಡಬೇಕು ಅನ್ನೋ ಒಂದು ಆಸೆ ಭಾಳ ಇತ್ತು ನನಗೆ. ಸೊ ಅದೊಂದು ಆಸೆ ಈಡೇರುತ್ತೆ ಈ ಮುಖಾಂತರ, ಅಂದರೆ ಸಣ್ಣ ಮೀಟಪ್ ಅನ್ನೋ ಒಂದು ಕಾನ್ಸೆಪ್ಟ್ ಮುಖಾಂತರ ಎಲ್ಲರಿಗೂ ತಲುಪಿಸೋದು ಅನ್ನೋ ಒಂದು ಉದ್ದೇಶದಿಂದ ಮೀಟಪ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಪ್ರೆಸೆಂಟ್ ಇವಾಗ ಹನ್ನೊಂದು ಗಂಟೆಗೆ ಅಂತ ಹೇಳಿದೆ, ನೀವು ನಂಬಲ್ಲ, ಫಸ್ಟ್ ಟೈಮು ನಾನೇ ಡಿಲೇ ಮಾಡ್ತಾಯಿದ್ದೀನಿ. ಪ್ರೆಸೆಂಟ್ ಇವಾಗ ಹತ್ತು ಐವತ್ತಾಗಿದೆ, ಏನೋ ಮನೇಲಿದ್ದೀನಿ. ಸೊ ಬನ್ನಿ, ಈ ವಿಡಿಯೋದಲ್ಲಿ ಎಷ್ಟು ಜನ ಬರ್ತಾರೋ ಏನೋ ಗೊತ್ತಿಲ್ಲ. ನಾನು ಐವತ್ತು ಜನ ಬರ್ತಾರೆ, ನೂರು ಜನ ಬರ್ತಾರೆ, ಐನೂರು ಜನ ಬರ್ತಾರೆ ಅಂತ ನಾನು ಏನಿಲ್ಲ. ಐದು ಜನ ಬಂದ್ರೂ ನನಗೆ ಖುಷಿನೇ, ಇಬ್ಬರು ಬಂದ್ರೂ ಖುಷಿನೇ. ಸೊ ಯಾಕಂದರೆ ಇವತ್ತು ಸಂಡೇ ಬೇರೆ, ಅವ್ರವ್ರ ಕೆಲಸಗಳು ಇರ್ತವೆ, ಮದುವೆಗಳು ಸೀಸನ್ ಬೇರೆ ಇದೆ ಇವಾಗ. ಸೊ ಅವ್ರವ್ರ ಟೆನ್ಷನಲ್ಲಿ ಬ್ಯುಸಿ ಇರ್ತಾರೆ. ಆಮೇಲೆ ಕೊಟ್ಟೂರು ಜಾತ್ರೆ ಸಹ ಆಗಿದೆ, ನಿನ್ನೆ ಅದು ಮೊನ್ನೆ ಆಗಿದೆ. ಹಾಗಾಗಿ ಎಲ್ಲರೂ ಆಲ್ಮೋಸ್ಟ್ ಪಾದಯಾತ್ರೆ ಹೋಗಿರ್ತಾರೆ, ಅವ್ರಿಗೆ ಬರೋಕ್ಕಾಗಲ್ಲ. ಯಾಕಂದರೆ ನಾನು ಹೋದ ವರ್ಷ ಪಾದಯಾತ್ರೆ ಹೋಗಿದ್ದೆ, ಅದ್ರ ಕಷ್ಟ ಏನಂತ ಗೊತ್ತು. ಅಂದರೆ ಹೋಗಿ ಬಂದಮೇಲೆ ಅದು ಪಾದಗಳು ಏನಾಗಿರ್ತವೆ ಅಂತ ನನಗೆ ಗೊತ್ತು. ಮಿನಿಮಮ್ ಎರಡು ದಿವಸ ರೆಸ್ಟ್ ಬೇಕೇ ಬೇಕು. ಯೂಟ್ಯೂಬ್ ಫ್ರೆಂಡ್ಸು ಸಹ ಹೋಗಿದ್ದಾರೆ, ಕೊಟ್ಟೂರು ಹೋಗಿದ್ದಾರೆ. ಸೊ ಹಾಗಾಗಿ ಅವರು ಬರೋದು ಸ್ವಲ್ಪ ಡೌಟ್ ನನಗೆ ಅನ್ಸ್ಮಟ್ಟಿಗೆ. ಸೊ ಬನ್ನಿ ಸೀದಾ ಪಾರ್ಕ್ ಹತ್ರ ಹೋಗೋಣ, ಟೈಮ್ ಆಲ್ರೆಡಿ ಆಗ್ಬಿಟ್ಟಿದೆ. ಸೊ ಮೋಸ್ಟ್ಲಿ ಯಾರೇ ಯಾರೋ ಬಂದು ಕಾಯ್ತಿದ್ರು ಕಾಯ್ತಿರ್ಬೋದು. ಬನ್ನಿ ಫಸ್ಟ್ ಗಂಗಾಜಲ ರೆಡಿ ಮಾಡ್ಕೊಂಡು ಹೋಗೋಣ. ಗಂಗಾಜಲನ ತಗೊಂಬಂದು ಮನೇಲೇ ಇಟ್ಟಿದ್ದೆ. ಸೊ ಇದರಲ್ಲಿ ಇಷ್ಟು ಜನಕ್ಕೆ ಕೊಟ್ಟಿದ್ದೀನಿ, ಇದರಲ್ಲಿ ಅರ್ಧ ಅರ್ಧ ಖಾಲಿ ಇದೆ. ಸೊ ಇದರಲ್ಲಿ ಇನ್ನೂ ಒಂದು ಲೀಟ್ರ್ ಇದೆ. ಸೊ ಇವಾಗ ಪ್ರೆಸೆಂಟು ಹತ್ತೊಂಬತ್ತು ಲೀಟ್ರ್ ನೀರಿಗೆ ಸೊ ಒಂದು ಲೀಟ್ರ್ ಗಂಗಾಜಲನ ಸೇರಿಸಿ ಬೆರೆಸಿ ಸೊ ಎಲ್ಲರಿಗೂ ಕೊಡೋಣ ಅಂತೇಳಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಗಂಗಾಜಲ ಅಂದರೆ ಎಲ್ಲರಿಗೂ ಒಂದೊಂದು ಲೀಟ್ರ್ ಕೊಡೋಕ್ಕಾಗಲ್ಲ. ಏನಪ್ಪ ತೀರ್ಥ ಒಂದು ಎರಡು ಹನಿ ಬಿದ್ದರೂ ಗಂಗಾಜಲನೇ ಅದು. ಸೊ ಹಾಗಾಗಿ ಹತ್ತೊಂಬತ್ತು ಲೀಟ್ರಿಗೆ ಲೀಟ್ರ್ ಗಂಗಾಜಲನ ಇದು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದು ಇನ್ನು ಮನೆ ಹತ್ರ ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ಭಾಳ ಜನ ಕೊಡೋದಿದೆ. ಸೊ ಅದಕ್ಕೆ ಇದನ್ನು ತಗೊಂಡಿದ್ದೀನಿ. ಇಲ್ಲ ಇನ್ನು ನೋಡಿ ಟೈಮ್ ಎಷ್ಟು ಗೊತ್ತಾ, ಇವಾಗ ಹನ್ನೊಂದು ಗಂಟೆಗೆ ಇನ್ನೊಂದು ಐದು ನಿಮಿಷನೇ ಇದೆ. ಇನ್ನು ಇಲ್ಲೇ ಮನೇಲಿದ್ದೀನಿ. ಸೊ ಬ್ಯಾಗ್ ರೆಡಿ ಮಾಡ್ಕೊಂಡಿನಿ, ಗಾಡಿ ರೆಡಿ ಇದೆ. ಗಂಗಾಜಲ ಹೆಂಗೆ ತಗೊಂಡು ಹೋಗೋದನ್ನು ಗೊತ್ತಾಗ್ತಾ ಇಲ್ಲ. ಇದರಲ್ಲಿ ಹೋಗೋಕ್ಕಾಗಲ್ಲ. ಫಸ್ಟ್ ಅದ್ರಲ್ಲಿ ತಗೊಂಡೋಗಿ ಒಂಟಿ ಸರ್ಗದಲ್ಲಿ ಹೋಗಿ ಇಟ್ಟು ಬಂದು ಆಮೇಲೆ ಈ ಗಾಡಿನ ತಗೊಂಡು ಹೋಗ್ಬೇಕು. ಒಬ್ಬನೇ ಆಗಿರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಇರಲಿ ಅಡ್ಜಸ್ಟ್ ಮಾಡೋಣ. ಡಿಸ್ಕವರಲ್ಲಿ ಹೋಗಿ ಗಂಗಾಜಲನ ಇಟ್ಟು ಬಂದಿದ್ದೀನಿ. ಸೊ ಪ್ರೆಸೆಂಟ್ ಇವಾಗ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ.
ಸೊ ಪ್ರೆಸೆಂಟ್ ಇವಾಗ ಹನ್ನೊಂದು ಹತ್ತಾಗಿದೆ. ಸೊ ವಿದ್ಯಾನಗರ ಪಾರ್ಕ್ ಹತ್ರ ಬಂದಿದ್ದೀನಿ, ಬಟ್ ಇನ್ನೂ ಯಾರೂ ಇಲ್ಲ. ಸಂಡೇ ಎಲ್ಲ ಒಂದು ಕಾಲು ಗಂಟೆ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ, ಯಾಕಂದರೆ ನಾನೇ ಹತ್ತು ನಿಮಿಷ ಲೇಟಾಗಿ ಬಂದಿದ್ದೀನಿ. ದಾವಣಗೆರೆ ಯೂಟ್ಯೂಬರ್ಸ್ ಆಗಿರ್ಬೋದು, ಸೊ ಏನೇ ನಮ್ಮದು ಮೀಟಪ್ ಇದ್ರೂ ಸೊ ವಿದ್ಯಾನಗರ ಪಾರ್ಕಲ್ಲೇ ಮಾಡೋದು. ಸೊ ಇದೇ ನಮ್ಮ ಜಾಗ. ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ ನಾವು ಮೀಟಪ್ ಎಲ್ಲ ಮಾಡಿದ್ದು. ಇದೇ ಜಾಗಕ್ಕೆ ಬಂದಿದ್ದೀನಿ. ಸೊ ಗಂಗಾ ಜಲನ ಇಲ್ಲಿ ಇಟ್ಟಿದ್ದೀನಿ. ಸೊ ಯಾರು ಬರ್ತಾರೆ, ನಾನೇನು ಆಮೇಲೆ ಇನ್ನೊಂದು ಐವತ್ತು ಜನ ಬರ್ತಾರೆ, ನೂರು ಜನ ಬರ್ತಾರೆ, ಅಷ್ಟು ಜನ ಬರ್ತಾರೆ. ಒಬ್ಬರು ಬಂದರು ಓಕೆ, ಇಬ್ಬರು ಬಂದರು ಓಕೆ, ಎಷ್ಟು ಜನ ಬಂದರೂ ಖುಷಿನೇ. ಅದು ಬೇರೆ ಸಂಡೇ ಹಿಡ್ಕೊಂಡಿರೋದಲ್ಲ, ಸ್ವಲ್ಪ ಕಷ್ಟ. ಸೊ ನೋಡೋಣ ಎಷ್ಟು ಜನ ಬರ್ತಾರೆ ಏನು ಅಂತ ವೆಯ್ಟ್ ಮಾಡ್ತೀನಿ. ಏನೋ ಒಂದು ಗಂಟೆ ತನಕ ಟೈಮ್ ಇದೆ, ಇನ್ನೂ ಟೂ ಅವರ್ ವೆಯ್ಟ್ ಮಾಡೋಣ. ಯಾರ್ಯಾರಿಗೆ ಗಂಗಾಜಲ ಪಡ್ಕೊಳ್ಳೋ ಅದೃಷ್ಟ ಇದೆನೋ ಅವ್ರ ಪಕ್ಕ ಬಂದೇ ಬರ್ತಾರೆ. ಓಹೋ ಹೋ, ನಮ್ಮ ವಿನಯ್ ಗುರೂಜಿಯವರು. ಅದೇ ಸಮಾಚಾರ ತುಂಬಿ ತುಳ್ಕಾ ತುಳ್ಕಾಡ್ತದಾರಲ್ಲ
ಹೇಳ್ಬೇಕಪ್ಪ, ಎಲ್ಲಿ ನೋಡಿದ್ರು ಜನಸಾಗರ, ಅವರೆಂತೂ ಕಾಣಂಗೇ ಇಲ್ಲ.
ಓಹೋ, ಜನ ಸಾಗರ. ಅವ್ರ ಲಾಸ್ಟ್ ಬೆಂಚ್ ಅವರಂತೂ ಕೈಗೆ ಸಿಗ್ತಿಲ್ಲ. ಕಂಟ್ರೋಲ್ ಮಾಡಕ್ ತುಂಬಾ ಕಷ್ಟ ಆಗ್ತಿರ್ಬೇಕಲ್ಲ.
ಅಲ್ಲ, ಮೂಲೆಗಿರೋರು ಕಾಣಕತ್ತಿಲ್ಲ.
ಮೂಲೆಗಿರೋ ಕಾಣಂಗೇ ಇಲ್ಲ.
ಯಶೋದ ಮುನ್ನೂರೈವತ್ತು ಜನ ಮೆಸೇಜ್ ಮಾಡಿರೋದು.
ಮುನ್ನೂರೈವತ್ತು ಜನದಲ್ಲಿ ಮುನ್ನೂರು ಜನ ಬಂದಿಲ್ಲ.
ಅವ್ರ ಮಾತಿಗೆ ನಮ್ಮಗ್ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ?
ಮೂರು ಜನ ಬಂದ್ರ ಬಗ್ಗೆ ಓ ನೀ ಬಂದಿಲ್ಲ ಸಾಕು ನನಗೆ ಅಷ್ಟೇ. ಒಬ್ಬರು ಬಂದ್ರು ಖುಷಿನೇ.
ಒಂದು ಬಾಟ್ಲಿ ಕೊಡು, ತಗೊಂಡು ನಾನು ಹೊಂಟೆ ಈ ಕಡೆ.
ಏಯ್ ಎಲ್ಲಿ ಹೋಗಿಯ ನೋಡ್ರಿ, ಕ ಬಾರ ಜೊತೆಗಿರೋ ಅಂದ್ರೆ ಗಂಗಾಜಲ ಕೂಡ ಹೋಗ್ತೀನಿ ಅಂತಾನೆ.
ನೀನು ಒಬ್ಬ ಫ್ರೆಂಡ್ ಏನು? ಇದೇನಾ ನೀನು ಫ್ರೆಂಡ್ಶಿಪ್ ಕೂಡ? ಇದು ಅದು ಆಮೇಲೆ ಅದು.
ಹಾ, ಇಂಥಂಥ ದೋಸ್ಗಳು ಅದಾರೆ
ಕ್ಯಾ ಜಿತ್ತು ಮೈ ಐಸಾ ಕರ್ದಲ್ಲೇ ಸೋ.
ನೋಡಿ. ಎಲ್ಲೇ ಎರಡೆರಡು ಮೊಬೈಲು ಸಾವುಕಾರ ಮಂದಿ ಎರಡೆರಡು ಮೊಬೈಲ್ ಮೇಂಟೈನ್ ಮಾಡ್ತಾವ್ರೆ. ನೋಡೋಣ ಇನ್ನೂ ಎರಡು ತಾಸು. ಬಟ್ ವಿನಯ್ ಭಾಳ ತಿರಲ್ಲ, ಯಾಕಂದರೆ ನನಗೆ ಸ್ವಲ್ಪ ಸಂಡೇ ಎಲ್ಲ ಸೊ ಪರ್ಸ್ನಲ್ ಕೆಲಸ ಇರ್ತವೆ, ಹಂಗಾಗಿ. ಸೊ ನಾನು ಮಾತ್ರ ಒಂದು ಗಂಟೆ ತನಕ ಪಕ್ಕ ಇದ್ದೇ ಇರ್ತೀನಿ, ಒಂದು ಒಂದುವರೆ ತನಕ ಇರ್ತೀನಿ. ನಿಯಮ ಅಂದರು ಇನ್ಸ್ಟಾಗ್ರಾಮಲ್ಲಿ ಇದಾಕಿದಾಗ ಮುನ್ನೂರ ಎಪ್ಪತ್ತರಿಂದ ನಾನ್ನೂರು ಜನ ನನಗೆ ಮುನ್ ನಾನ್ನೂರು ಒಳಗೆ ಮುನ್ನೂರ ಎಪ್ಪತ್ತರ ಮೇಲೆ ನನಗೆ ಕಮೆಂಟ್ ಹಾಕಿದ್ರು, ಬ್ರೋ ಪಕ್ಕ ಬಂದೇ ಬರ್ತೀವಿ ಅಂತೇಳಿ. ಅದರಲ್ಲಿ ಮೂರು ಜನ ಬಂದರೂ ಖುಷಿಯೇ ನಮಗೆ. ಸೊ ಏನು ಗೊತ್ತಾ, ಎಕ್ಸ್ಪೆಕ್ಟ್ ಮಾಡೋಕೆ ಹೋಗಲ್ಲ ನಾನು ಜೀವನದಲ್ಲಿ. ಇಷ್ಟೇ ಜನ ಬರ್ಬೋದು, ಇಷ್ಟು ಜನ ಬರ್ತಾರೆ, ಜೀವನದಲ್ಲಿ ಎಕ್ಸ್ಪೆಕ್ಟ್ ಇಲ್ದಂಗೆ ನಾನು ಜೀವನ ಮಾಡ್ತಾ ಇರೋದು. ಹೇಳಿದ್ನಲ್ಲ, ಎಷ್ಟೈತೆ ಅದ್ರಲ್ಲಿ ಖುಷಿ ಪಡ್ಕೊಂಡು ಇರೋದು ಅಷ್ಟೇ ಲೈಫು. ಸಿಗ್ತೀನಿ ನೋಡೋಣ ಎಷ್ಟು ಜನ ಬರ್ತಾರೆ ಅಂತ ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಸೊ ಪ್ರೆಸೆಂಟ್ ಅಂದ್ರೆ ವಿನಿ ಬಂದಿದ್ದಾನೆ, ವೆಯ್ಟ್ ಮಾಡೋಣ. ಮತ್ತೇನಮ್ಮ ಬ್ರೋ ಹೊಸ ಮಾಡಕತ್ತಿರ್ತಾನೆ. ಸೊ ಇವ್ರು ಮೆಸೇಜ್ ಹಾಕಿದ್ರು ನನಗೆ. ಸೊ ಬ್ರದರ್ ಯಾವ್ದು ಹೇಳ್ರಿ? ಹಾಂ, ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಚಾನಲ್ ಹೆಸರೇ ಬಿಡ್ರಿ,
ನನ್ನ ಹೆಸರು ಪ್ರಜ್ವಲ್ ಅಂತ, ಪ್ರಜ್ಜು ಟ್ರಾವೆಲರ್.
ಪ್ರಜ್ವಲ್ ಟ್ರಾವೆಲ್ ಅಂತ ದಾವಣಗೆರೆ ಹೊಸ ಸ್ಟಾರ್ಟ್ ಮಾಡ್ಕೊಂಡಿದ್ರು. Welcome first ಮೀಟಪಿಗೆ. ಸೊ ಬನ್ನಿ ಕೂದಲ್ರಿ ಮಾತಾಡೋಣ.
Okay okay
ಇವ್ರು ಬಂದವ್ರೆ ಸೆಲ್ಫಿ ಗಿಡಕ್ಕೆ ಆಟ ಆಡಕತ್ತಾನ ಮಗ, ಸೆಲ್ಫಿ ಚೆನ್ನಾಗೈತೆ ಅಂತೇಳಿ.
ಚೆನ್ನಾಗಿದೆ, ಕೊಂಡ್ಕೊಬೇಕು, ರೊಕ್ಕ ಇಲ್ಲ.
ಸೊ ಹಾಗೆ ಇನ್ನೊಬ್ರು ಬಂದರು,
ಯೂಟ್ಯೂಬ್ ಪೇಮೆಂಟ್ ಲಕ್ಷಗಟ್ಟಲೆ ಆದ್ರೆ ತಗೊಬೋದು.
ಹಳೆ ದೋಸ್ತ್ ಇವರೆಲ್ಲ. ಏನಪ್ಪ
ಅಣ್ಣ, ನಿಮ್ದು ವಿಡಿಯೋ ನೋಡಕಂದ್ರೆ ಏನಂತ ಹೊಡಿ?
ವಿಡಿಯೋ ಸಣ್ಣ ಕತೆ ನಿಮ್ಮ ಜೊತೆ ನೋಡಿ ಬರುತ್ತೆ.
ಅವನು ಸಣ್ಣನಲ್ಲ, ಅದಕ್ಕೆ ಸಣ್ಣ ಕತೆ ನಿಮ್ಮ ಜೊತೆ ಅಂತ ಹೆಸರು ಅವನು.
ಅಣ್ಣ ದೊಡ್ಡವನು, ದೊಡ್ಡ ಕತೆ ಐತಿ.
ನಾನು ನಮ್ಮ ದಾವಣಗೆರೆ ದೊಡ್ಡ ಕತೆ ಬಿಡು. ನಿಮ್ಮ ಹೆಸರು?
ಜರ್ನಿ ಸಿಕ್ಕಾಪಟ್ಟೆ ಇತ್ತು. ಬ್ರೋ ನಿಮ್ಮ ಹೆಸರು ಹೇಳ್ಬಿಡ್ರಿ ಒಂದ್ಸರಿ.
ಪ್ರಜ್ವಲ್ ಅಂತ.
ಪ್ರಜ್ವಲ್ ಅಂತೇಳಿ. ಸೊ ಜಸ್ಟ್ ಇವಾಗ ಬಂದಿದ್ದಾರೆ. ಸೊ ಪ್ರೆಸೆಂಟ್ ಇವಾಗ ಹನ್ನೆರಡೂವರೆ, ಸೊ ಹನ್ನೆರಡು ಕಾಲಾಗಿದೆ.
ಹಾ, ಎಷ್ಟು ಇದೆ?
ಸೊ ಪ್ರೆಸೆಂಟ್ ಇವಾಗ ಇಷ್ಟು ಜನ ಬಂದಿದ್ದೀವಿ, ಬ್ರದರ್ಸ್ ಎಲ್ಲ ಬಂದಿದ್ದಾರೆ.
ಇದಾವ ಈಗ ಇದು ಇದು ಪ್ರೆಸೆಂಟ್ ವಿಡಿಯೋ ನಂಗೆ ಸಿಗುತ್ತೆ ಒಂದ್ ಮರಿ ಬೇರೆ.
ಓಕೆ ಡನ್. ಏನೋ ವೆಯ್ಟ್ ಮಾಡೋಣ, ಏನೋ ಇನ್ನೂ ಒಂದು ಗಂಟೆ ವೆಯ್ಟ್ ಮಾಡಿ ಸೊ ಇಲ್ಲಿಂದ ಹೊರಡ್ತೀನಿ. ಗಂಗಾಜಲ ಇವಾಗಿದೆ. ಸೊ ಪ್ರೆಸೆಂಟ್ ಇವಾಗ ಒಬ್ಬ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಫ್ರೆಂಡಿಗೆ ಕೊಡಕತ್ತೀನಿ ಇವಾಗ. ಇದು ಎಷ್ಟನೇ ಮಾಡಲಿ ಹೇಳ್ರಿ? ಸೊ ಇದು ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡು ಬ್ರೋ, ನಿಮ್ಮ ಹೆಸರು ಹೇಳ್ಬಿಡ್ರಿ, ಹೆಸರು ಮಾಡ್ತೆ ಪ್ರಜ್ವಲ್ ಅಂತೇಳಿ ಇವ್ರದ್ದು ಗಾಡಿ.
ಪ್ರಜ್ವಲ್ ಅಂತ.
ಯಾಕೆ ಸುಳ್ಳು ಹೇಳೋಣ, ನಾವು ಫಸ್ಟ್ ಟೈಮ್ ನನ್ನ ಆರ್ ಎಮ್ ಫೈವ್ ಬಿಟ್ಟು ಬೇರೆ ಆರ್ ಎಮ್ ಫೈವ್ ಅಲ್ಲಿ ಅಂದರೆ ಹೊಸ ಇದರಲ್ಲಿ ಕುತ್ಕೊಂಡಿರೋದು. ಬಟ್ ನನಗೆ ಈ ಗಾಡಿ ಸ್ವಲ್ಪ ಸ್ಲಿಮ್ ಅನಿಸುತ್ತೆ. ನೀವು ನಮ್ಮ ಗಾಡಿಗಳಿಗೆ ಅಂದರೆ ವಿತೌಟ್ ಎ ಬಿ ಎಸ್ ಗಾಡಿಗಳು ಇದಕ್ಕೆ ನೋಡಿದರೆ ಇದು ಸ್ಲಿಮ್ ಇದೆ, ನಮ್ಮದು ಸ್ವಲ್ಪ ಇದು ಬರುತ್ತೆ, ಅಗಲ ಬರುತ್ತೆ, ಇದು ಸ್ಲಿಮ್ ಅನಿಸುತ್ತೆ ಗಾಡಿ. ನನಗೆ ಫಸ್ಟ್ ಟೈಮ್ ಕೂತ್ಕೊಂಡಿರೋದು. ಇಲ್ಲಿ ತನಕ ಯಾವ ಗಾಡಿನೂ ಟ್ರೈ ಮಾಡಿಲ್ಲ, ಅಂದರೆ ಯಮಾ ಗಾಡಿ ಹಳೇದು ಬಿಟ್ಟು with with A B S ಯಾವುದೂ ಟ್ರೈ ಮಾಡಿಲ್ಲ. ಸೊ ಫಸ್ಟ್ ಟೈಮು ಹಾಗೆ ಒಂದು ರೌಂಡ್ ಓವರ್ನ ಅಂತೇಳಿ ಟ್ರೈ ಮಾಡಕತ್ತೀನಿ. ಹಾಗೆ ಫಸ್ಟ್ ಟೈಮ್ ಆನ್ ಮಾಡ್ತಾ ಇರೋದು. ಸೊ ನಮ್ಮ ಗಾಡಿ ಡಿಸ್ಪ್ಲೇನೇ ಬೇರೆ, ಸೊ ಇದು ಡಿಸ್ಪ್ಲೇನೇ ಬೇರೆ. ಇದು ಸ್ವಲ್ಪ ಕಲರ್ ಕಲರ್ ಐತಿ, ನಮ್ಮದು ಬ್ಲ್ಯಾಕ್ ಆ್ಯಂಡ್ ವೈಟು. ಹಾಂ ಯಮಹ. ಸೊ ಫಸ್ಟ್ ಟೈಮು ಹಾಗೆ ಒಂದು ರೌಂಡ್ ಹೋಗ್ಬರೋಣ. ಸೊ ಏನು ಗೊತ್ತಾ, ನಮ್ಮ ಗಾಡಿಗೆ ಇದಕ್ಕೂ ಸ್ಮೂತ್. ನಮ್ಮ ಗಾಡಿ ಸ್ವಲ್ಪ ವಿತೌಟ್ ಇದಲ್ಲ, ಆರಾಮ್ ಫೈವ್ ವಿ ತ್ರೀ ನಮ್ಮದು, ಅದಕ್ಕೆ ಇದಕ್ಕೂ ಸ್ಮೂತ್ ಫೀಲ್ ಇದೆ ಇದು. ನಮ್ಮ ಗಾಡಿಗಳು ಕೊಯ್ಯೋದ ವೈಕಂತವ ಮಗಂದು. ಸೊ ಹಾಗೆ ಒಂದು ರೌಂಡ್ ಹೋಗ್ಬರೋಣ. ಏ ಭಾಳ ಸ್ಮೂತ್ ಐತೆ ಬಿಡ್ರಿ ಇದು.
ಹಾಂ, ಕ್ವಿಕ್ ಶಿಫ್ಟರ್ ಮತ್ತೆ ಸ್ಲಿಪ್ಪರ್ ಕ್ಲಚ್ ಐತಲ್ಲ.
ಬಟ್ ನಮಗೆ ಏನಾದ್ರೂ ಕ್ಲಚ್ ಹಿಡಿದ್ರೇ ಸಮಾಧಾನ ನಮಗೆ. ಏ ಗಾಡಿ ಚೆನ್ನಾಗೈತೆ. ಆ್ಯಕ್ಚುಲಿ ಹೇಳಿ ಫಸ್ಟ್ ಟೈಮ್ ಮಾಡ್ತಿರೋದು.
ಹಾಂ
ನನ್ನ ಗಾಡಿಗೆ ಕಂಪೇರ್ ಮಾಡೋಕ್ಕೋಗಲ್ಲ ನಾನು, ನನ್ನ ಗಾಡಿ ಇವ್ರ ಗಾಡಿ ಅಂತ ಕಂಪೇರ್ ಮಾಡೋಕ್ಕೋಗಲ್ಲ. ಬಟ್ ಸ್ಮೂತ್ ಫೀಲು. ನಾನು ಪವರ್ ಇಲ್ಲ ಅನ್ಕೊಂಡಿದ್ದೆ, ಎಲ್ಲೋ ಸ್ವಲ್ಪ ಡ್ರಾಪ್ ಆಗಿರ್ಬೋದು ಅಂತ ಅನ್ಕೊಂಡಿದ್ದೆ, ಬಟ್ ಪವರ್ ಐತಿ. ನೆಕ್ಸ್ಟ್ ಟೈಮ್ ಒಂದ್ಸಲ ಸಪ್ರೇಟ್ ಒಂದ್ಸಲ ಡ್ರೈವ್ ಮಾಡಿ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಸೊ ಪ್ರೆಸೆಂಟ್ ಇವಾಗ ಅಲ್ಲಿ ವಿನಿ ಅವರೆಲ್ಲ ಕೂತ್ಕೊಂಡಾರೆ, ಮನೇಲಿ ಹೋಗೋಣ. ಬ್ರೋ thanks.
ಸರಿ,
First ಏನು ಗೊತ್ತಾ, ಮೀಟಾಪಿಗೆ ಬಂದಿದ್ದಕ್ಕೆ ಹಾಗೆ ಗಾಡಿ ಟೆಸ್ಟ್ ಡ್ರೈವ್ ಹಾಗೆ ಒಂದು ರೌಂಡ್ ಹೋಗ್ಬಂದ್ವಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಸಿಗುವ ಮತ್ತೆ ಮತ್ತೆ ಸಿಗುವ ಇನ್ನೊಂದು ಮೀಟಪ್ಪಲ್ಲಿ.
ಹಾಂ ಸರಿ, ಹಾಂ ಬಾಯ್ bro, thanks.
Okay bro, bye. ಒಬ್ಬೊಬ್ರು ಕಮೆಂಟ್ ಆಗ್ಬೋದು, ಏನು ಬ್ರೋ ಇಷ್ಟೇ ನಾವು ಬಂದಿರೋದು ಅಂತೇಳಿ. ಮೇನ್ ಏನು ಗೊತ್ತಾ, ಭಾನುವಾರ, ಇವತ್ತು ಭಾನುವಾರ, ಅವ್ರದ್ದೇ ಪರ್ಸ್ನಲ್ ಕೆಲಸ ಇರ್ತವೆ. ಆಮೇಲೆ ನಿನ್ನೆನ ಕೊಟ್ಟೂರು ಜಾತ್ರೆ ಆಗಿರೋದು. ಸೊ ಹಂಗಾಗಿ ಆಲ್ಮೋಸ್ಟ್ ಎಲ್ಲ ಕೊಟ್ಟೂರು ಜಾತ್ರೆ ಹೋಗಿದ್ದಾರೆ. ಪ್ರೆಸೆಂಟ್ ಇವಾಗ ನಮ್ಮ ಫ್ರೆಂಡ್ ಒಬ್ಬರು ಇನ್ಸ್ಟಾಗ್ರಾಮ್ ಅವರು ನಿನ್ನೆ ಕೊಟ್ಟೂರು ಜಾತ್ರೆಗೆ ಹೋಗಿ ಮತ್ತೆ ಬಂದಿದ್ದಾರೆ ಮೀಟಪ್ಪಿಗೆ, ಖುಷಿ ಆಗ್ತಾಯಿದೆ. ಸೊ ಪ್ರೆಸೆಂಟ್ ಇವಾಗ ಹನ್ನೆರಡುವರೆ ಆಗಿದೆ, ಇನ್ನೊಂದು ಗಂಟೆ ವೆಯ್ಟ್ ಮಾಡಿ ಹೋಗೋಣ ಸಾಕು. ಒಬ್ರು ಹೇಳಿದ್ನಲ್ಲ, ಒಬ್ಬರು ಬಂದರು ಇಬ್ಬರು ಬಂದರು, ಸೊ ಪರ್ಸ್ನಲ್ ಇರ್ತವೆ. ನಾನು ನೆಕ್ಸ್ಟ್ ಇನ್ನೊಂದು ಸರಿ ಯಾವಾಗ ಒಂದು ಸರಿ ಮೀಟಪ್ ಮಾಡೋಣ. ಅಲ್ಲ ಮೇನ್ ಏನು ಖುಷಿ ಗೊತ್ತಾ, ಕೊಟ್ಟೂರಿಗೆ ಹೋದ್ರು ಬಂದ್ರಲ್ಲ ಅದೇ ಖುಷಿ. ಸೊ ಇವರೇ ನಮ್ಮ ಬ್ರದರ್, ಕೊಟ್ಟೂರಿಗೆ ಹೋಗಿ ಇನ್ನು ಪಾದಯಾತ್ರೆ ಮುಗಿಸ್ಕೊಂಡು ಪ್ರೆಸೆಂಟ್ ಇವಾಗ ಬಂದಾರೆ. ಸೊ ಇವ್ರು ಯಾರು ಅಂತ ಗೊತ್ತಿರೋದು, ಲಾಸ್ಟ್ ಟೈಮ್ ಕೊಟ್ಟೂರಿಗೆ ಬಂದು ನಮಗೆ ಅರ್ಧ ಕೈ ಕೊಟ್ಟಾರೆ ಇವರು. ಇವಾಗ ಜಸ್ಟ್ ಸ್ಟೋರಿ ಹಾಕಿದ್ದೆ ನಾನು, ಅಂದರೆ ಒಂದು ಒಂದುವರೆ ತನಕ ಇರ್ತೀನಿ ಅಂತೇಳಿ. ಸೊ ಬ್ರದರ್ ಇವಾಗ ಬಂದರು, ನಿಮ್ಮ ಹೆಸರು ದಾವೂದ್ ಅಂತೇಳಿ ಬ್ರದರ್ ಬಂದರು.
ದಾವೂದ್.
ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಏನು ಗೊತ್ತಾ, ಇನ್ನೊಂದು ನಾನು ಮಿನಿಮಮ್ ಅಂದ್ರೆ ಎರಡು ತಾಸು ಅದು ಕಾಯಕತ್ತೆ. ಬಟ್ ಭಾಳ ಜನ ಬಂದಿದ್ದಿಲ್ಲ, ಅಂದರೆ ಎಷ್ಟು ಜನ ಬಂದರು ಅದೇ ಖುಷಿ ನನಗೆ. ಬಟ್ ಇವಾಗ ಇರಲಿ ಅಂತ ಇನ್ನೊಂದು ಸ್ಟೋರಿ ಹಾಕಿದೆ. ಸೊ ಬ್ರದರ್ ಹಂಗೆ ಸ್ಟೋರಿ ನೋಡ್ಕೊಂಡು ಇವಾಗ ಬಂದಿದ್ದಾರೆ, ಹಂಗೆ ಜನ ತಗೊಂಡ್ರು. ಸೊ ಖುಷಿ ಆಗ್ತಾ ಇದೆ. ಸೊ ನೋಡೋಣ, ಇನ್ನೊಂದು ಕಾಲು ಗಂಟೆ ಇರ್ತೀನಿ, ಯಾರು ಬಂದರೆ ಕ್ಯಾಪ್ಚರ್ ಮಾಡ್ತೀನಿ, ಇಲ್ಲಾಂದರೆ ಮನೆ ಕಡೆ ಹೋಗ್ತಾ ಇರೋದೆ. ಸೊ thanks bro ಬಂದಿದ್ದಕ್ಕೆ. ಪ್ರೆಸೆಂಟ್ ಇವಾಗ ಒಂದು ಮೂವತ್ತೈದು ಆಯಿತು. ಬಾ ಅಂದರೆ ಮಿನಿಮಮ್ ಅಂದರೆ ಎರಡೂವರೆ ತಾಸು ವೇಟ್ ಮಾಡಿದ್ವಿ. ಮೇನ್ ಏನಪ್ಪ ಖುಷಿ ಅಂದರೆ, ನಮ್ಮ ವಿನಿ ಅರ್ಜೆಂಟ್ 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 ಅಂದು ಕೊನೆ ತನಕ ಇದ್ದ, ಖುಷಿ ಆಯಿತು. ಇನ್ನೂ ಭಾಳ ಜನ ಬರ್ತಿದ್ರು, ಬಟ್ ಹೇಳಿದಾರ ಗುರುನು ಪಾದಯಾತ್ರೆ ಹೋಗಿದ್ದಾನೆ, ಬಾಲನು ಪಾದಯಾತ್ರೆ ಹೋಗಿದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ನಮ್ಮ ಯೂಟ್ಯೂಬ್ ಇದ್ರಲ್ಲಿ ಎಲ್ಲರೂ ಪಾದಯಾತ್ರೆ ಇರ್ಬೋದು, ಕೊಟ್ಟೂರಿಗೆ ಹೋಗಿದ್ದಾರೆ. ಸೊ ಹಂಗಾಗಿ ಮೇನ್ ಏನಪ್ಪ ಅಂದ್ರೆ ಇವರು ನಮ್ಮ ದಾವಣಗೆರೆ, ನಮ್ಮ ಐ ನಮ್ಮ ದಾವಣಗೆರೆ ಕೇಳ್ಬಿಡ್ಲ ಏನಲ್ಲ. ಸೊ ಇವರು ನಮ್ಮ ಸೋಷಿಯಲ್ ಮೀಡಿಯಾದಾಗೆ ಇರೋರು, ನಮ್ಮ ದಾವಣಗೆರೆಯವರು. ನಿನ್ನೆ ಕೊಟ್ಟೂರಿಗೆ ಹೋಗಿ ಬಂದರು ಸಹ ಬಂದರು. ಸ್ಟಾರ್ಟಿಂಗಲ್ಲಿ ಹೇಳಿರ್ತೀನಿ, ಆದರೆ ಇನ್ನೊಂದು ಸರಿ ಹೇಳಕತ್ತೀನಿ. ಸೊ ಅವ್ರು ಕೊಟ್ಟೂರಿಗೆ ಹೋಗಿ ಬಂದರು, ಪಾದಯಾತ್ರೆ ಹೋಗಿ ಬಂದರು ಸಹ ಬಂದರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾರು ಬಂದರು ಖುಷಿ ಆಯಿತು, ಯಾರು ಬರಲಿಲ್ಲ ಖುಷಿ ಇಲ್ಲ ಅಂತೇನಿಲ್ಲ. ಯಾರು ಬಂದರು ನಮ್ಮವರೇ, ಬರದೇ ಇದ್ರು ನಮ್ಮವರೇ. ಮೇನ್ ಏನಪ್ಪ ಅಂತ ಹೇಳಿದ್ನಲ್ಲ, ಕೊಟ್ಟೂರಿಗೆಲ್ಲರೂ ಹೋಗಿ ಬಂದಿರೋದ್ರಿಂದ ಭಾಳ ಜನ ಬರೋಕ್ಕಾಗಿಲ್ಲ. ಆಮೇಲೆ ಸಂಡೇ ಮೇನು, ಸೊ ಅವ್ರವ್ರದೇ ಕೆಲಸಗಳಿರ್ತವೆ. ಆಮೇಲೆ ಮದುವೆ ಸೀಸನ್ ಇವಾಗ, ಸೊ ಹಂಗಾಗಿ ಬರೋಕ್ಕಾಗಲ್ಲ. ಅದನ್ನು ಅರ್ಥ ಮಾಡ್ಕೊಂಡಿದ್ದೀನಿ. ನಂದಿದು ಮೇನ್ ಏನಪ್ಪ ಅಂದರೆ ಮೀಟಪ್ ಮಾಡ್ಬೇಕಂತ ಮಾಡಕತ್ತಿದ್ದಿಲ್ಲ. ಸೊ ಗಂಗಾಜಲ ಯಾರಿಗೆ ಅದೃಷ್ಟ ಇದೆ ಅವ್ರಿಗೆ ಸಿಗುತ್ತೆ ಅಂತ ಗೊತ್ತು ನನಗೆ. ಯಾಕಂದರೆ ಏನೇ ಒಂದು ಜೀವನದಲ್ಲಿ ಸಿಗ್ಬೇಕು ಅಂದ್ರೆ ಒಂದು ಸಣ್ಣ ಸಾಸಿವೆ ಕಾಳಷ್ಟು ಏನಾದ್ರು ಸಿಗ್ಬೇಕು ಅಂದ್ರೆ ಅವ್ರಿಗೆ ಹಣೆ ಬರ್ದಾಗಿದ್ರೆ ಸಿಗುತ್ತೆ. ಸೊ ಯಾರಿಗೆ ಅದೃಷ್ಟ ಇತ್ತು ಅವ್ರಿಗೆ ಗಂಗಾಜಲ ಸಿಕ್ಕಿದೆ. ಬೈ ಚಾನ್ಸ್ ಇದಾದಮೇಲೂ ಇನ್ನೂ ನನ್ನ ಹತ್ರ ಇರುತ್ತೆ ಗಂಗಾಜಲ, ಜ ಇಷ್ಟೇ ಖಾಲಿಯಾಗಿರೋದು, ಇನ್ನೂ ಎಷ್ಟು ಗಂಗಾಜಲ ನನ್ನ ಹತ್ರ ಇರುತ್ತೆ. ಅಕಸ್ಮಾತ್ ಯಾರಾದರೂ ಬರೋರಿದ್ರೆ ನಾಳೆ ನಾಡ್ದು ಇನ್ನೊಂದು ವಾರದಲ್ಲಿ ಅಕಸ್ಮಾತ್ ಯಾರಾದ್ರು ಬರೋದಿದ್ರೆ ನನಗೆ ಡಿ ಎಮ್ ಮಾಡಿರಿ. ವಾಟರ್ ಬಾಟ್ಲು ನೀವೇ ತೊಗೊಂಬರ್ಬೇಕು, ಯಾಕಂದ್ರೆ ಮನೆಗಿರೋ ಬರೋವೆಲ್ಲ ಖಾಲಿಯಾಗಿದ್ದಾವೆ. ಇನ್ನೊಂದು ವಾರ ಅಂದರೆ ಇದನ್ನ ಯೂಟ್ಯೂಬಲ್ಲಿ ವೀಡಿಯೋ ಲೇಟ್ ಆಗ್ತೀನಲ್ಲ, ಸೊ ಇನ್ಸ್ಟಾಗ್ರಾಮಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಕಸ್ಮಾತ್ ಗಂಗಾಜಲ ಯಾರಿಗಾರು ಬೇಕಿದ್ರೆ ಬಂದು ತಗೊಂಡೋಗಿ ಅಂತೇಳಿ. ಇದನ್ನು ನಾನು ವಿಡಿಯೋ ಮಾಡಕತ್ತಿರೋದು ಪ್ರಯಾಗ್ರಾಜ್ ಹೋಗಿ ಬಂದು ಒಂದು ಇಪ್ಪತ್ತು ದಿವಸಕ್ಕೆ ಮಾಡ್ತಿರೋದು. ಬಟ್ ಈ ವಿಡಿಯೋ ಹಾಕೋದು ನಾನು ಭಾಳ ಲೇಟ್ ಆಗ್ತೀನಿ. ಆಲ್ರೆಡಿ ಶಿವರಾತ್ರಿ ಮುಗಿದೋಗಿರುತ್ತೆ ನಾನು ವಿಡಿಯೋ ಹಾಕೋದಕ್ಕೆ ಯೂಟ್ಯೂಬಲ್ಲಿ. ಯಾಕಪ್ಪ ಅಂದರೆ ಪ್ರಯಾಗ್ರಾಜ್ ವಿಡಿಯೋ ಹಾಕುವಾಗ ಸೆಂಟ್ರಿಗೆ ಈ ವಿಡಿಯೋ ಹಾಕಿದರೆ ಅಷ್ಟು ಸರಿ ಅನ್ಸಲ್ಲ, ಒಂಥರ ಮಿಕ್ಸ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಈ ವಿಡಿಯೋನ ಲೇಟ್ ಆಗ್ತಿರ್ತೀನಿ. ಸೊ ಹಾಗಾಗಿ ಮಾತಿ ಸುಮ್ಮ ಬರ್ತಾ ಇದೆ ಯಾರ್ಯಾರು ಬೇಕಿದ್ರೆ ಅಂತೇಳಿ. ಬಟ್ ಇನ್ಸ್ಟಾಗ್ರಾಮಲ್ಲಿ ಅದಕ್ಕೆ ನಾನು ನಿಮಗೆ ಹೇಳೋದು, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಂತೇಳಿ. ಅಲ್ಲಿ ನಿಮಗೆ ಪಿನ್ ಟು ಪಿನ್ ಮಾಹಿತಿ ಅವಾಗಿಂದ ಅವಾಗೆ ನಿಮಗೆ ಲೈವಾಗಿ ಸಿಗ್ತಾ ಇರುತ್ತೆ, ಅವತ್ತಿಂದ ಅವತ್ತು ನಿಮಗೆ ಸಿಗ್ತಾ ಇರುತ್ತೆ. ಸೊ ಇನ್ಸ್ಟಾಗ್ರಾಮಲ್ಲಿ ನೀವೇನಾದರೂ ಇವಾಗ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದೆ ಇವಾಗ ಏನಾದ್ರು ನೋಡೋಕತ್ತಿದ್ರೆ ನಿಮಗೆ ಅನಿಸ್ತಾ ಇರುತ್ತೆ, ಸೊ ಬ್ರೋನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದ್ರೆ ನಮಗೆ ಗಂಗಾಜಲ ಸಿಗ್ತಾ ಇತ್ತಲ್ಲ ಅಂತೇಳಿ. ಸೊ ಅದಕ್ಕೆ ಹೇಳ್ತಾ ಇರೋದು, ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬಲ್ಲಿ ಯಾರೇ ಇದ್ರೂ ಸೊ ಅವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇದ್ದರೆ ನಿಮಗೆ ಅವಾಗಿಂದ ಅವಾಗೆ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ. ಇನ್ನೂ ಯಾರಾದರೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ D V G underscore Shashi ಅಂತ ಇದೆ, ಹೋಗಿ ಫಾಲೋ ಮಾಡ್ಕೊಂಬಿಡಿ. ಇನ್ನು ಮುಂದೆ ಏನಾದರೂ ಅಪ್ಡೇಟ್ ಇದ್ದರೆ ನಿಮಗೆ ಸಿಗ್ತಾ ಇರುತ್ತೆ ಅವಾಗಿಂದ ಅವಾಗಿಂದ. ಸೊ ಓಕೆ, ಫೈನಲಿ ಖುಷಿ ಆಯಿತು. ಸೊ ನೆಕ್ಸ್ಟ್ ಒಂದು ಸರಿ ಸಪ್ರೇಟಾಗಿ ಒಂದು ಮೀಟಪ್ ಪ್ಲಾನ್ ಮಾಡೋಣ. ಸೊ ಬೇರೆ ಥರ ಪ್ಲಾನ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ನಾನೇ ಒಂದು ಸಪ್ರೇಟಾಗಿ ಯೂಟ್ಯೂಬರ್ಸ್ ಸಬ್ಸ್ಕ್ರೈಬರ್ಸ್ ಮೀಟಪ್ ಅಂತ ಮಾಡ್ತೀನಿ, ಆವಾಗ ಸಿಗೋಣ ಮತ್ತೆ. ಸೊ ಖುಷಿ ಆಯಿತು. ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ ಏನು ಮನೆಗೆ ಹೋಗುವಾಗ ಎಂಡ್ ಮಾಡೋಣ ಗೊತ್ತಿಲ್ಲ, ಸಿಗ್ತೀನಿ ನಿಮಗೆ ಮತ್ತೆ. ಇನ್ನೂ ಎಂಡ್ ಮಾಡಿಲ್ಲ, ಹೊರಗಡೆ ಹೋಗಿ ಸಿಗ್ತೀನಿ ನಿಮಗೆ. ಈಗೇನಪ್ಪ ಅಂದರೆ ಗಂಗಾಜಲ ಇಷ್ಟು ಹುಡ್ಕು ಇಷ್ಟು ಉಳಿದಿರೋದು, ಈಗ ಆರ್ ಎಮ್ ಫೈನ ತಗೊಂಡು ಹೋಗ್ಬೇಕು. ಆರ್ ಎಮ್ ಫೈನಾಗೆ ಸತ್ರು ಆಗಲ್ಲ, ಅದಕ್ಕೆ ನಾನು ವಿನಿಗೆ ಹೇಳಿದ್ದೀನಿ. ಸೊ ಒಂದು ಹೀರೋ ಹೋಂಡಾ ಶೈನ್ ಇದೆ, ಅದಾಗ ಹಿಡ್ಕೊಂಡು ಹೋಗಿ ಸೊ ಮನೆಗೆ ಹೋಗಿ ಡ್ರಾಪ್ ಮಾಡಿ ಹೋಗ್ತಾರೆ. ಸೊ ಸಿಗ್ತೀನಿ ನಿಮಗೆ.